Hi friends, vismayatravelinguru ಚಾನಲ್ಗೆ ಸ್ವಾಗತ. Welcome to the Vismaya Travelling Guru channel. ದೊಡ್ಡಬಳ್ಳಾಪುರ ಸುತ್ತಮುತ್ತದ 6ನೇ ವಿಡಿಯೋ ಇದು. ಈ ವಿಡಿಯೋಗಳಿಗೆ ನಿಮ್ಮಿಂದ ಸಿಕ್ಕಂಥ ಅಭೂತಪೂರ್ವವಾದ ಯಶಸ್ಸಿಗೆ ನಾನು ಯಾವತ್ತೂ ಚಿರಋಣಿ. ನಿಮ್ಮಗಳ ಅಭಿಮಾನ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಆಶಿಸ್ತಾ ಈ ಒಂದು ಹೊಸ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋಗಳಿಗೆ ನೀವು ಕೊಡುವಂಥ ಲೈಕ್ಗಳಿಂದ ನಾನು ಇನ್ನಷ್ಟು ಉತ್ತೇಜನಗೊಂಡು ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ಸಹಕಾರವಾಗುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಶೇಷವಾದ ಜಾಗ ತೋರಿಸ್ತೀನಿ ನಿಮಗೆ. ಸುಮಾರು ಇಲ್ಲಿಂದ ಒಂದು 58-59 ಕಿಲೋಮೀಟ್ರ್ ದೂರ ದೊಡ್ಡಬಳ್ಳಾಪುರದಿಂದ ಚಾಮುಂಡೇಶ್ವರಿ ದೇವಸ್ಥಾನ. ಅದು ನಲ್ಲರಾಳ್ಳಹಳ್ಳಿಯಲ್ಲಿ ಇರುವಂಥ ಒಂದು ಅದ್ಭುತವಾದಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದು ಆ ದೇವಸ್ಥಾನದ ಪಕ್ಕದಲ್ಲಿರುವಂಥ ಹುತ್ತ. ಈ ಹುತ್ತಕ್ಕೆ 21 ಪ್ರದಕ್ಷಿಣೆಗಳನ್ನು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನಿಮ್ಮ ಇಷ್ಟಾರ್ಥಗಳೇನಾದರೂ ಇದ್ದರೆ ಕೋರ್ಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಅಲ್ಲಿನ ಅರ್ಚಕರು ಹೇಳಿದ್ರು. ಇಲ್ಲೇ ಹತ್ತಿರದಲ್ಲೇ ರಾಮ, ಲಕ್ಷ್ಮಣ, ಸೀತೆ ವನವಾಸದಲ್ಲಿ ಬಂದಿದ್ದಂಥ ಒಂದು ಅದ್ಭುತವಾದಂಥ ಕ್ಷೇತ್ರ ಇದೆ. ಅದನ್ನು ಇದೇ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಚಾಮುಂಡೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ಭಾಳ ಚಿಕ್ಕದಾಗಿ ಒಂದು ಸಣ್ಣ ಮಂಟಪವಷ್ಟೇ ಇದ್ದಿದ್ದು, ಈಗ ಇದರ ಜೀರ್ಣೋದ್ಧಾರ ಅದ್ಭುತವಾಗಿ ನಡೀತಾ ಇದೆ. ಈ ತಾಯಿಯ ವಿಗ್ರಹದ ಮಹಿಮೆ ನಿಮಗೆ ಹಾಲಿನ ಅಭಿಷೇಕ ನಡೆಯುವಾಗ ಗೋಚರವಾಗುತ್ತೆ. ಏನು ಆ ವಿಶೇಷ ಅಂತ ಅಂದರೆ, ಹಾಲಿನ ಅಭಿಷೇಕ ನಡೆಯುವಾಗ ಆ ವಿಗ್ರಹ ಈಶ್ವರನ ಆಕಾರಕ್ಕೆ ತಿರುಗುವಂಥ ಒಂದು ಸುಂದರವಾದಂಥ ಅನುಭವ ಆಗುತ್ತೆ. ಅದಕ್ಕೋಸ್ಕರ ನಾವು ಹಾಲಿನ ಅಭಿಷೇಕ ನಡೆಯುವಂಥ ಒಂದು ಸಂದರ್ಭ ಅವಕಾಶವನ್ನು ಮಾಡಿಕೊಂಡು ನಿಮಗೆ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ದೇವಿಯ ದರ್ಶನ ಮಾತ್ರದಿಂದಾನೇ ಯಾವುದೇ ನಾಗದೋಷಗಳು, ಸ್ತ್ರೀ ಶಾಪಗಳು ಯಾವುದೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಅಲ್ಲಿನ ಅರ್ಚಕರು ಹೇಳ್ತಾರೆ.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾ ಆವಹ ತಾಂ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಂ ಅಸ್ತಿನಾದ ಪ್ರಬೋಧಿನಿಯಂ ಶ್ರಿಯಂ ದೇವಿ ಮುಪಹ್ವಯೇ ಶ್ರೀರ್ಮಾ ದೇವಿ ಜುಷತಾಂ ಕಾಂ ಸೋಸ್ಮಿತಾಂ ಶರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿವೋಪಹ್ವಯೇ ಶ್ರಿಯಂ ಚಂದ್ರಾಂ ಪ್ರಭಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಮುದರಾಂ ತಾಂ ಪದ್ಮಿನೀಮೀಗಂ ಶರಣಮಹಂ ಪ್ರಪದ್ಯೆ ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ. ಆದಿತ್ಯವರ್ಣೇ ತಪಸೋತಿ ಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಯಾಶ್ಚ ಭಾಷಾ ಅಲಕ್ಷ್ಮಿಃ ಉಪೈತು ಮಾಂ ದೇವಸಖ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋಸ್ಮಿ ರಾಷ್ಟ್ರೇಸ್ಮಿನ್ ಕೀರ್ತಿಂ ವೃದ್ಧಿಂ ದದಾತು ಮೇ. ಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹಂ ಅಭೂತಿಮ ಸಮೃದ್ಧಿಂ ಚ ಸರ್ವಾನ್ ಗೃಣದ ಮೇ ಗೃಹಾತ್.
ದ್ವಾರಾಸುರಾದರ್ಶಂ ನಿತ್ಯಪುಷ್ಟಾಂಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮೇವ ಉಪಹ್ವಯೇ ಶ್ರಿಯಂ ಮಾಂ ಮನಸಃ ಕಾಮಮಾಕೋತಿಂ ವಾಚ ಸತ್ಯಮಶೀಮಹಿ ಪಶೂನಾಂ ರೂಪಮನ್ನಸ್ಯ ಮಯಿ ಪುಂಸಯತಾಂ ವೃಷಃ ಕರ್ದಮೇನ ಪ್ರಜಾ ಭೂತಾ ಮಯಿ ಸಂಭವ ಕರ್ದಮ ಶ್ರಿಯಂ ವಾಸೆ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ ಆಪಸೃಜಂತು ಸ್ನಿಗ್ಧಾನಿ ಚಿಕ್ಲೀತವಸ ಮೇ ಗೃಹೇ ನಿಜ ದೇವೀಂ ಮಾತರಂ ಶ್ರಿಯಂ ವಾಸೆ ಮೇ ಕುಲೆ. ಆರ್ದ್ರಾಂ ಪುಷ್ಕರಣೀಂ ತುಷ್ಟಿಂ ಪಿಂಗಳಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾ ಆವಹ.
ಬುದ್ಧಿ ನೋಡು, ಎಷ್ಟ ಮಲಕ
ಆರ್ದ್ರಾಂ ಯಷ್ಕರ್ಣಿಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾ ಆವಹ. ತಾಂ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ದಾಸ್ಯೋ ಅಶ್ವಾನ್ ವಿಂದೇಯಂ ಪುರುಷಾಣಾಂ ಯಶುಚಿ ಪ್ರಯತೋ ಭೂತ್ವಾ ಜುಗೂಯಾದಾಜಮನೋಹಂ ಶ್ರೇಯ ಪಂಚದಶರ್ಚಂಚ ಶ್ರೀಕಾಮತ್ ಸತತಂ ಜಪೇತ್. ಓಂ ಪದ್ಮಾನನೆ ಪದ್ಮಊರು ಪದ್ಮಾಕ್ಷಿ ಪದ್ಮಸಂಭವೆ ತ್ವಂ ಮಾಂ ಭಜ ಪದ್ಮಾಕ್ಷಿ ಯೇನ ಸೌಖ್ಯಂ ಲಭಾಮ್ಯಹಂ. ಅಶ್ವದಾಯಿ ಚ ಗೋದಾಯಿ ಧನದಾಯಿ ಮಹಾಧನೆ ಧನಂ ಮೇ ಜುಷತಾಂ ದೇವಿ ಸರ್ವಕಾಮಾಂ ಚ ದೇಹಿ ಮೇ. ಪದ್ಮಾಸನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣು ಮನೋ ಅನುಕೂಲೆ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ವ.
ಹೌದು ಬರೇವ.
ಪುತ್ರ ಪೌತ್ರ ಧನಂ ಧಾನ್ಯಂ ಅಸ್ತ್ಯಶ್ವಾದಿಗವೇರತಮ್ಮ ಪ್ರಜಾನಾಂ ಭವಸಿ ಮಾತಾ ಆಯುಷ್ಮಂತಂ ಕರೋತು ಮಾಂ. ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋಧನಂ ವಸುಃ ಧನಮಿಂದ್ರೋ ಬೃಹಸ್ಪತಿ ವರುಣಂ ಧನಮಶ್ರುತೆ ವೈನತೇಯ ಸೋಮಂ ಪಿಬ ಸೋಮಂ ಪಿಬತು ಪುತ್ರಃ ಸೋಮಂ ಧನಸ್ಯ ಸೋಮಿನೋ ಮಹ್ಯಂ ದದಾತು ಸೋಮಿನಿ. ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾ ಮತಿಃ ಭವಂತಿ ಕೃತ ಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇ ಸದಾ ವರ್ಷಂತು ತೇ ವಿಭಾವರಿದುವೋ ಅಭ್ರಸ್ಯ ವಿದ್ಯುತಃ ರೋಹಂತು ಸರ್ವಬೀಜಾನಿ ಬ್ರಹ್ಮ ದಿಶೋ ಜಹಿ.
ಚಾಮುಂಡೇಶ್ವರಿ ದೇವಿಯ ಎಡಭಾಗದಲ್ಲಿ ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವಿಯ ಅಭಿಷೇಕದ ಸಮಯದಲ್ಲಿ ಚಾಮುಂಡೇಶ್ವರಿ ಸಮೇತ ಪರಮೇಶ್ವರನ ದರ್ಶನ ಪಡೆಯುವ ಸೌಭಾಗ್ಯ ನಮ್ಮದಾಗಿತ್ತು. ಈ ಒಂದು ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ದೇವಿಗೆ ಮಹಾಮಂಗಳಾರತಿ ನಡೀತಾ ಇದೆ. ಜೈ ಚಾಮುಂಡೇಶ್ವರಿಯೇ ನಮಃ. ಇಲ್ಲಿ ಮಹಾಮಂಗಳಾರತಿ ನಂತರ ತೀರ್ಥಪ್ರಸಾದ ಮುಗಿಸ್ಕೊಂಡು ಈ ದೇವಸ್ಥಾನದ ಹಿಂಭಾಗದಲ್ಲಿರೋ ramalingeshwaraswamy ಬೆಟ್ಟಕ್ಕೆ ಹೋಗೋಣ. ನೋಡಿ, ಇದೇ ramalingeshwaraswamy ಬೆಟ್ಟ. ಹೆಚ್ಚೇನು ಮೆಟ್ಟಲುಗಳು ಇಲ್ಲದೆ ಇರುವಂಥ ಒಂದು ಸಣ್ಣ ಬೆಟ್ಟ ಇದು. ಮೇಲ್ಗಡೆ ದೇವಸ್ಥಾನ ಬಹಳ ವಿಶಾಲವಾಗಿದೆ. ಬೆಟ್ಟದ ಮೇಲ್ಭಾಗದಿಂದ ಸುತ್ತಲಿನ ಪರಿಸರದ ನೋಟ ಇದು. ಇದೇ ಮುಖ್ಯದ್ವಾರ, ಶ್ರೀ ramalingeshwaraswamy ದೇವಾಲಯದ ಮುಖ್ಯದ್ವಾರ. ಈ ಮುಖ್ಯದ್ವಾರದ ಎಡಭಾಗದಲ್ಲಿ ಶ್ರೀ ಕಾಲಭೈರವನ ದರ್ಶನ ಮಾಡಿಕೊಂಡು ದೇವಸ್ಥಾನಕ್ಕೆ ಮುನ್ನಡಿತೀವಿ.
ಬೆಟ್ಟದ ಮೇಲೆ ನಿರ್ಮಾಣಗೊಂಡಿರೋ ಅತ್ಯದ್ಭುತವಾದಂಥ ramalingeshwaraswamy ದೇವಸ್ಥಾನ. ಇಲ್ಲಿ ವರ್ಷಕ್ಕೊಮ್ಮೆ ತೇರು ಸಹ ನಡೆಯುತ್ತೆ. ಇದು ramatheertha. ಇದು seethatheertha. ಇದು lakshmanatheertha. ಇದರ ಇತಿಹಾಸವನ್ನು ಅರ್ಚಕರ ಬಾಯಲ್ಲೇ ಕೇಳೋಣ. ದೇವಸ್ಥಾನ ಇದು ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರೋ ದೇವಸ್ಥಾನ. ನಂದೀಶ್ವರ. ಇದೇ ದೇವಸ್ಥಾನದ ಮುಖ್ಯದ್ವಾರ. ವಿಘ್ನೇಶ್ವರ ಬಲಭಾಗದಲ್ಲಿ ಶ್ರೀ ramalingeshwaraswamy ಮಣ್ಣಿನಿಂದ ಮಾಡಿರುವಂಥ ಈಶ್ವರನ ವಿಗ್ರಹ ಅಂತೆ ಇದು. ಶ್ರೀರಾಮದೇವರೇ ಸ್ವತಃ ಅವರ ಕೈಯಿಂದ ಮಾಡಿರುವಂಥದ್ದಂತೆ. ಎಡಭಾಗದಲ್ಲಿ ಪಾರ್ವತಿ ದೇವಿ, ಆಂಜನೇಯ ಸ್ವಾಮಿ ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಹನುಮಲಿಂಗೇಶ್ವರ ಅಂತ ಇದಕ್ಕೆ ಹೆಸರು ಬಂದಿದೆ. ಇದರ ವಿಶೇಷ ಏನು ಅಂತ ಅಂದರೆ, ಲಿಂಗದಲ್ಲಿ ಇದರ ಕಣ್ಣುಗಳನ್ನು ಬಿಡಿಸಿದ್ದಾರೆ. ಈ ಥರ ಲಿಂಗ ಭಾಳ ಅಪರೂಪವಾಗಿ ಸಿಗುವಂಥದ್ದು ನೋಡಲಿಕ್ಕೆ. ಓಂ ನಮಃ ಶಿವಾಯ. ಇದು ರಥ. ಮುಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಇರುವಂಥ ಧ್ವಜಸ್ತಂಭ. ಬೆಟ್ಟದ ಮೇಲೆ ನಿರ್ಮಾಣಗೊಂಡಿರುವಂಥ ದೇವಾಲಯಗಳಲ್ಲಿ ಅದ್ಭುತವಾದ ದೇವಾಲಯಗಳಲ್ಲಿ ಇದು ಒಂದು. ಈ ದೇವಸ್ಥಾನದ ಇತಿಹಾಸವನ್ನು ಅರ್ಚಕರ ಬಾಯಲ್ಲೇ ಕೇಳೋಣ ಬನ್ನಿ.
ಇದು ದೇವಸ್ಥಾನ ಬಂದು ಡಗ್ನಾಚಾರಿ ಕಾಲದಲ್ಲಿ ದೇವಸ್ಥಾನ ಪ್ರತಿಷ್ಠೆ ಆಗಿರೋದು. ದೇವರ ಪ್ರತಿಷ್ಠೆ ಬಂದು ಶ್ರೀರಾಮಚಂದ್ರನು ವನವಾಸಕ್ಕೆ ಬಂದಿದ್ದಾಗ ನೀರು ಬೇಕು ಅಂತ ಹೇಳಿದಾಗ ತಾಯಿ ಅವಾಗ ಮೂರು ಬಾಣ ಹೊಡೆದು ರಾಮ ಲಕ್ಷ್ಮಣ ಸೀತಾ ಅಂದ್ಬಿಟ್ಟು ಮೂರು ಕಲ್ಯಾಣಿಗಳನ್ನು ಇದು ಮಾಡಿ ಇಲ್ಲೊಂದು ದೇವಸ್ಥಾನ ಪ್ರತಿಷ್ಠೆ ಆಗಬೇಕು ಅಂತಂದಾಗ ಆಂಜನೇಯನ ಸಂಜೀವನಿಗೆ ಕಳಿಸಿ ಲಿಂಗ ತರೋದಕ್ಕೆ ಕಳಿಸಿ ಬರುವ ಸ್ವಲ್ಪ ತಡವಾಗಿದ್ದಕ್ಕೋಸ್ಕರ ಮಣ್ಣಿನಲ್ಲೇ ಲಿಂಗ ಥರ ಪ್ರತಿಮೆ ಮಾಡಿ ರಾಮರು ಪ್ರತಿಷ್ಠೆ ಮಾಡಿದ್ದಕ್ಕೆ ರಾಮಲಿಂಗೇಶ್ವರ ಅಂತ ಹೆಸರಿಟ್ಟು ಆಂಜನೇಯ ತಂದಿರೋ ಲಿಂಗವನ್ನು ಪಕ್ಕದಲ್ಲಿ ಹನುಮರಾಮಲಿಂಗೇಶ್ವರ ಅಂತ ಪ್ರತಿಷ್ಠೆ ಮಾಡಿ ಪ್ರತಿದಿನ ಪೂಜೆ ಅಭಿಷೇಕಗಳು ನಡೆಯೋಂಗೆ ಇಲ್ಲಿ ಕೊಳದಲ್ಲಿ ಯಾವಾಗಲೂ ನೀರಿರುವುದಕ್ಕೆ ವ್ಯವಸ್ಥೆ ಇದು ಮಾಡಿ ರಾಮರು ಪ್ರತಿಷ್ಠೆ ಮಾಡಿದ್ರೆ ರಾಮಲಿಂಗೇಶ್ವರ ಅಂತ ಪ್ರತಿಷ್ಠೆ ಮಾಡಿದ್ದಾರೆ. ಎಲ್ಲ ಕಾಲದಲ್ಲೂ ನೀರಿರುತ್ತೆ. ಯಾರೇ ಭಕ್ತಾದಿಗಳು ಬಂದರೂ ಇಲ್ಲಿ ಮದುವೆ ಅಥವಾ ಮಕ್ಕಳಾಗದವರು ಕೂಡ ಅಂಥವ್ರು ಕೂಡ ಇಲ್ಲಿ ಬಂದು ಕೊಳದಲ್ಲಿ ಸ್ನಾನ ಮಾಡಿಕೊಂಡು ಹೋದರೆ ಖಂಡಿತ ಆಗುತ್ತದೆ. ಆರೋಗ್ಯ ಸಮಸ್ಯೆಗಳು ಕೂಡ ಬಹಳ ಇದಿದೆ. ಇಲ್ಲಿ ಬಂದವರೆಲ್ಲ ಅಲ್ಲಿ ಹೋಗಿ ಬಂದು ರಾಮರ ದರ್ಶನ ಮಾಡ್ಕೊಂಡು ಹೋದರೆ ಬಹಳ ಒಳ್ಳೆಯದು.
ಇಲ್ಲಿನ ಪುಣ್ಯತೀರ್ಥಗಳ ಸ್ನಾನದಿಂದ ಸರ್ವರೋಗ ಸರ್ವಪಾಪ ನಿವಾರಣೆ ಆಗುತ್ತೆ ಅಂತ ಸ್ವಾಮಿಗಳು ಹೇಳಿದರು. ಈಗ ಇಲ್ಲಿಂದ ಮುಂದೆ ಇನ್ನೊಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಆ ಸ್ಥಳದ ಹೆಸರು ತಲಕಾಯದ ಬೆಟ್ಟ, ತಲಕಾಯಲ ಬೆಟ್ಟ, ತಲಕಾಚಿನ ಕೊಂಡ, ಶ್ರೀ masthakachala ಅಂತ. ಈ ಕ್ಷೇತ್ರ ಮಹಿಮೆಯ ಒಂದು ಕಿರುಪರಿಚಯ ಹೇಳ್ತೀನಿ. ರಾಮಾಯಣ ಮಹಾಕಾವ್ಯ ಬರೆದ ವಾಲ್ಮೀಕಿ ಮಹರ್ಷಿಯು ಪೂರ್ವಾಶ್ರಮದಲ್ಲಿ ದರೋಡೆಕೋರರಾಗಿದ್ದಾಗ ದೇವರ್ಷಿ ನಾರದರ ಸಮಾಗಮದಿಂದ ಅವರಿಗೆ ಜ್ಞಾನೋದಯವಾಗುತ್ತೆ. ಶ್ರೀಹರಿಯ ಅನುಗ್ರಹದಿಂದ ಶ್ರೀರಾಮ ತಾರಕ ಮಂತ್ರ ಉಪದೇಶ ಮಾಡಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸ್ವಯಂ ವ್ಯಕ್ತ ಅಂದರೆ ಉದ್ಭವ ಶ್ರೀನಿವಾಸನ ಸಾನ್ನಿಧ್ಯ ಪಡೆದ ಕ್ಷೇತ್ರ ಇದಂತೆ. ನಾಲ್ಕು ದಿಕ್ಕಿಗೂ ಶೇಷಾವತಾರದಂತೆ ಕಾಣುವ ಈ ಬೆಟ್ಟ ಎಲ್ಲಿ ನೋಡಿದ್ರೂ ಫಲಪುಷ್ಪ, ಹಣ್ಣು ಕಾಯಿಗಳು, ನಿತ್ಯ ನೈವೇದ್ಯ, ಪಶು ಪಕ್ಷಿಗಳು ವೈರವಿಲ್ಲದೆ ಅಂದರೆ ಹಸುವಿನ ಕೆಚ್ಚಲಿನಲ್ಲಿ ಹುಲಿ ಮತ್ತು ಕರು ಹಾಲು ಕುಡಿಯುತ್ತಿದ್ದ ಪುಣ್ಯಕ್ಷೇತ್ರ ಇದಾಗಿದ್ದಂತೆ. ಪವಿತ್ರ ಗಂಗಾ ನದಿಯ ಪುಣ್ಯ ತೀರ್ಥಕ್ಕೆ ಸಮಾನವಾದ ಪಾಪಾಗ್ನಿ ನದಿಯ ತೀರದ ಪಾವನವಾದಂಥ ಕ್ಷೇತ್ರ. ದೇಹದಲ್ಲಿ ಮಾನವನ ತಲೆಯೇ ಉತ್ತಮಾಂಗ ಎಂದು ಹೇಳೋ ಹಾಗೆ ಈ ಕ್ಷೇತ್ರಕ್ಕೆ masthakachala ಅಂತ ಹೆಸರು ಬಂದಿದೆ. ಈ ದೇವಸ್ಥಾನದ ಈ ಕಾಣ್ತಾ ಇರೋ ಆವರಣವನ್ನು ಹೊಸದಾಗಿ ನವೀಕರಣ ಮಾಡಿದ್ದಾರೆ. ದ್ವಾರಬಾಗಿಲಲ್ಲಿ ಜಯ ವಿಜಯರು, ಭೂನೀಳಾ ಸಮೇತ ವೆಂಕಟರಮಣ ಸ್ವಾಮಿ. ನೋಡಿ, ನಿಮಗೀಗ ಉದ್ಭವ ಶ್ರೀನಿವಾಸನನ್ನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ udhbhavasrinivasa.
ಈ ಉದ್ಭವ ಮೂರ್ತಿಯ ದರ್ಶನ ಬಿಡುವಿನ ದಿನಗಳಲ್ಲಿ ಮಾತ್ರ ಸಾಧ್ಯ. ಬೇರೆ ಸಮಯಗಳಲ್ಲಾದರೆ ಸಂಪೂರ್ಣ ಹೂವಿನಿಂದ ಅಲಂಕಾರವಾಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ನಮಗೆ ಕಾಣೋದಿಲ್ವಂತೆ. ನೋಡಿ, ಇದೇ masthakachala ಬೆಟ್ಟ. ಈ ಬೆಟ್ಟ ನಾಲ್ಕು ದಿಕ್ಕಿನಿಂದ ನೋಡಿದ್ರೂ ಯಾವುದೋ ಒಂದು ಆ್ಯಂಗಲಲ್ಲಿ ನಮಗೆ ಶೇಷಾವತಾರದಂತೆ ಕಾಣಿಸುತ್ತಂತೆ. ಇಲ್ಲಿ ಒಂದು ದೊಡ್ಡದಾದಂಥ ಕಲ್ಯಾಣ ಮಂಟಪ ಕೂಡ ಕಟ್ಟಿದ್ದಾರೆ. ಈ ವಿಡಿಯೋಗಳನ್ನು ಮಾಡಿದ ಲೊಕೇಶನ್ಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಆ ಮ್ಯಾಪ್ ಮುಖಾಂತರವಾಗಿ ನೀವು ಈ ಸ್ಥಳಗಳನ್ನು ಈಸಿಯಾಗಿ ತಲುಪಬಹುದು. ಈ ದೇವಸ್ಥಾನಗಳನ್ನು ದರ್ಶನ ಮಾಡಿದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಮೆಂಟ್ಗಳಿಂದ ನನಗೆ ಇನ್ನಷ್ಟು ಆಸಕ್ತಿ ತುಂಬಿ, ನಿಮ್ಮ ಲೈಕ್ಗಳಿಂದ ನನಗೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you.